ಸ್ನೇಹಿತರೆ, ಪ್ರಸ್ತುತ ಸಮಾಜದಲ್ಲಿ ಮನುಷ್ಯ ತಿಳಿಯಲೇಬೇಕಾದ ಕೆಲವು ವಾಸ್ತವ ಸತ್ಯಗಳನ್ನು ನಾವು ಹೇಳಲು ಬಯಸುತ್ತೇವೆ. ಈ ಮಾತುಗಳು ನಿಮ್ಮಲ್ಲಿ ದಿನನಿತ್ಯದ ಅನುಭವಗಳನ್ನು ಬಿಂಬಿಸುತ್ತದೆ ಹಾಗೂ ನಮ್ಮ ಜೀವನದ ನೈಜತೆ, ಸಾಮಾನ್ಯತೆಯ ಕುರಿತು ಪ್ರಾಮಾಣಿಕ ಸಂದೇಶವನ್ನು ನೀಡುತ್ತದೆ. ಜೀವನದ ದೊಡ್ಡ ಆಸ್ತಿ. ಒಬ್ಬರ ಸಂತೋಷದಲ್ಲಿ ಭಾಗಿಯಾಗಲು ನೂರು ಮಂದಿ ನಾ ಮುಂದು ತಾ ಮುಂದು ಎಂದು ಬರುತ್ತಾರೆ. ಆದರೆ ಅವಶ್ಯಕತೆ ಇದ್ದಾಗ ಒಬ್ಬ ಪ್ರಾಮಾಣಿಕವಾಗಿ ನಿಮ್ಮಿಂದ ಏನೂ ಬಯಸದೆ ನಿಮ್ಮೊಡನೆ ನಿಂತರೆ ಅದು ನಿಮ್ಮ ಜೀವನದ ದೊಡ್ಡ ಆಸ್ತಿ. ಕುಟುಂಬಕ್ಕೆ ಸಮಯ ನೀಡಿ. ನೀವು ಸತ್ತರೆ ನಿಮ್ಮ ಜಾಗಕ್ಕೆ ಒಂದು ವಾರದಲ್ಲೇ ಇನ್ನೊಬ್ಬರನ್ನ ತಂದು ಕೂರಿಸುತ್ತಾರೆ. ಆದರೆ ನಿಮ್ಮ ಮನೆಯವರಿಗೆ ಮತ್ತು ನಿಮ್ಮ ಮಕ್ಕಳಿಗೆ ನೀವೇ ಯಜಮಾನ ಅಥವಾ ಯಜಮಾನಿ. ಹಾಗಾಗಿ ಅವರಿಗಾಗಿ ಸಮಯ ನೀಡುವುದು ಆಫೀಸಿನಲ್ಲಿ ಕುಳಿತು ನೀವು ಮಾಡುವ ಓವರ್ ಟೈಮಿಗಿಂತ ಹೆಚ್ಚು ಬೆಲೆಯುಳ್ಳದ್ದಾಗಿದೆ. ಜನರ ಮಾತು. ನಾವು ಖುಷಿಯಾಗಿರಲಿ ಅಥವಾ ಬೇಜಾರಿನಲ್ಲೇ ಇರಲಿ, ಜನರು ನಮ್ಮ ಬಗ್ಗೆ ಮಾತನಾಡುತ್ತಾರೆ. ಇವುಗಳನ್ನು ಸಕಾರಾತ್ಮಕವಾಗಿ ಸ್ವೀಕರಿಸಿ ನಮ್ಮ ಬಲವನ್ನು ಹೆಚ್ಚಿಸಿಕೊಳ್ಳಬೇಕು. ಹಣದ ಮೇಲೆ ಎಲ್ಲ ನಿಂತಿದೆ. ಹಣ ಇಲ್ಲದೆ ಏನೂ ನಡೆಯುವುದಿಲ್ಲ. ಹಣ ಬದುಕಿಗೆ ಅಗತ್ಯವಿದ್ದರೂ ಮಾನವೀಯ ಮೌಲ್ಯಗಳಿಗಿಂತ ಅದೇನೋ ದೊಡ್ಡದಲ್ಲ. ಮಾನವೀಯ ಮೌಲ್ಯಗಳನ್ನು ಕಳೆದುಕೊಳ್ಳಬಾರದು. ಅಶಾಶ್ವತ. ಈ ಜೀವನದಲ್ಲಿ ಯಾರೂ ಶಾಶ್ವತವಲ್ಲ. ನಮ್ಮ ಸಮಸ್ಯೆಗಳೂ ಕೂಡ. ಎಲ್ಲವೂ ತಾತ್ಕಾಲಿಕ. ಆದ್ದರಿಂದ ನೀವು ಸೃಷ್ಟಿಸಿರುವ ಪ್ರೀತಿ ಮತ್ತು ನೆನಪುಗಳ ಭಂಡಾರ ಮಾತ್ರ ಶಾಶ್ವತ. ನಿಮ್ಮ ಶಕ್ತಿ. ಈ ಸಮಾಜದಲ್ಲಿ ನಾವು ಬಗ್ಗಿದಷ್ಟು ಜನ ನಮ್ಮನ್ನು ಬಗ್ಗಿಸುತ್ತಾರೆ. ಒಮ್ಮೆ ಎದ್ದು ನಿಂತರೆ ನಮ್ಮ ಶಕ್ತಿಯನ್ನು ತಿಳಿದುಕೊಳ್ಳುತ್ತಾರೆ. ಸ್ವಾಭಿಮಾನ ಕಳೆದುಕೊಂಡು ಬದುಕುವುದಕ್ಕಿಂತ ಪ್ರಾಮಾಣಿಕತೆಯಿಂದ ಬಾಳುವುದು ಮುಖ್ಯ. ನಾಳೆ ಎಂದರೆ ಏನೂ ಇಲ್ಲ. ನಮ್ಮ ಜೀವ ಹಾಗೂ ಜೀವನ ಇವೆರಡು ಅನಿರೀಕ್ಷಿತ ತಿರುವಿನ ದಾರಿಗಳಿದ್ದಂತೆ. ಇವತ್ತು ಈಗ ಏನು ಮಾಡಬೇಕು ಎನ್ನುವುದು ಮಾತ್ರ ನಮ್ಮ ಕೈಯಲ್ಲಿದೆ. ನಾಳೆ ನಮ್ಮ ಬಾಳಿನಲ್ಲಿ ಏನಾಗುವುದು ಎನ್ನುವುದು ನಾಳಿನ ಆ ದಿನಕ್ಕೆ ಹಾಗೂ ಆ ಕ್ಷಣಕ್ಕೆ ನಿಗದಿಯಾಗಿರುತ್ತದೆ. ಹಾಗಾಗಿ ಈಗಿನ ಈ ಕ್ಷಣಕ್ಕೆ ಬಾಳುವುದನ್ನು ಕಲಿಯಬೇಕು. ಪ್ರೀತಿ. ತಂದೆ ತಾಯಿಯಷ್ಟು ಈ ಜಗತ್ತಿನಲ್ಲಿ ಯಾರೂ ಸಹ ನಮ್ಮನ್ನು ಪ್ರೀತಿಸಲು ಸಾಧ್ಯವಿಲ್ಲ. ಹಾಗಾಗಿ ಅವರಿಗಾಗಿ ಸಮಯವನ್ನು ನೀಡಿ. ನಿಮ್ಮ ಜೀವನ ನಿಮ್ಮದೇ. ನಿಮ್ಮ ಜೀವನ ನಿಮ್ಮದು, ಸಮಾಜದ್ದಲ್ಲ. ನಿಮಗಾಗಿ ಬದುಕಿ, ಬೇರೆಯವರಿಗಾಗಲ್ಲ. ಸಮಾಜದ ನಿರೀಕ್ಷೆಗಳಿಗಿಂತ ನಿಮ್ಮ ಆಸೆ ಆಕಾಂಕ್ಷೆಗಳಿಗೆ ಪ್ರಾಮುಖ್ಯತೆ ಕೊಡಿ. ನಿಮ್ಮ ಬಾಳು ನಿಖರವಾಗುತ್ತದೆ. ಒಳ್ಳೆಯ ಕಾರ್ಯಕ್ಕೆ ಫಲ.
ಮಾಡಿದ ಒಳ್ಳೆಯ ಕಾರ್ಯಕ್ಕೆ ಹಿಂದೆ ಪ್ರತಿಫಲ ದೊರೆಯದಿದ್ದರೂ ನಿಮಗೆ ಅವಶ್ಯಕತೆ ಇದ್ದಾಗ ಖಂಡಿತವಾಗಿಯೂ ನಿಮ್ಮ ಸಹಾಯಕ್ಕೆ ಬರುತ್ತದೆ. ನಂಬಿಕೆಗಳು. ನಾನು ನಿನ್ನ ಜೊತೆ ಜೀವನವಿಡೀ ಜೊತೆಗಿರುವೆ ಎಂದವರು ಅರ್ಧ ದಾರಿಯಲ್ಲೇ ಬಿಟ್ಟು ಹೋಗುತ್ತಾರೆ. ಆದ್ದರಿಂದ ಎಲ್ಲರ ಮೇಲೆ ತೀವ್ರ ನಿರೀಕ್ಷೆಗಳನ್ನು ಇಡಬೇಡಿ, ಅದು ಬೇಸರವನ್ನು ನೀಡುತ್ತದೆ. ಸ್ನೇಹಿತರೆ, ಜೀವನದ ಈ ಸತ್ಯಗಳು ನಮ್ಮ ಜೀವನದ ಆಳವಾದ ಅರ್ಥವನ್ನು ಒಳಗೊಂಡಿವೆ ಮತ್ತು ನಮ್ಮ ನಿತ್ಯ ಜೀವನದ ಆಯಾಮಗಳನ್ನು ಸ್ಪಷ್ಟವಾಗಿ ವಿವರಿಸುತ್ತದೆ. ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.